ಸೊ ಫ್ರೆಂಡ್ಸ್, ಇನ್ಸ್ಟಾಗ್ರಾಮ್ನ ಫನ್ನಿ ವಿಡಿಯೋದಲ್ಲಿರುವ ಫನ್ನಿ ಕಮೆಂಟ್ಸ್ ನೋಡೋಣ. Let's go.
ತಾತ, ನೀವು ನಿಮ್ಮ ಕಾಲದಲ್ಲಿ ಫೋನ್ ಇರ್ಲಿಲ್ಲ, ಏನಿರ್ಲಿಲ್ಲ, ಯಾವ ತರ ಹುಡುಗಿನ ಪಟಾಯಿಸ್ತಾ ಇದ್ರಿ ನೀವು?
ಅವಾಗ ಹಿಂದೆ ಜಾತ್ರೆ ಪರಿಸೆಗೆ ಹೋಗ್ತಾ ಇದ್ದು ಎಲ್ಲವ.
ಹಾ. ಹಾ.
ಅವಾಗ ಹಿಂದೆ ಜೊತೆಯಾಗಿದ್ದು ಮುಂಚೆನೆ.
ಹಾ. ಹಾ.
ಜಾತ್ರೆ ಪರಿಸೆಗೆ ಹೋದಾಗ ಅವಾಗ ಅಕ್ಕ ತಂಗಿಯರೆಲ್ಲ ಇರ್ತಾರೆ.
ಹಾ. ಹಾ ಹಾ.
ಅವಾಗ ಕರಿಬೇಕು ಅಂತಂದ್ರೆ ಈ ತರ ಸಿಗ್ನಲ್ ಮಾಡಿ ಕರೆಯೋದು.
ಹಾ. ಹಾ.
ಆಕೆ ಬರಲ್ಲ ಅಂತ ಅನ್ನೋದಕ್ಕೆ ಸಿಗ್ನಲ್ ಅವಾಗ ಮೂಗ್ನಾಗೆ ಹಿಂಗೆ ಬಟ್ಟಾಡಿಸ್ಬೇಕು.
ಹಾ.
ಬಟ್ಟಾಡಿಸಿದ್ರೆ ಇಲ್ಲ ಅಂತ ಅನ್ನೋದು ಗೊತ್ತಾಗ್ಬಿಡುತ್ತೆ.
ಅವ್ರೇ ಹೆಂಗ್ ಪಟಾಡ್ಸ್ಕೊಳ್ಳೋದು?
ನಾವಿಗೆ ಬಟ್ಟೆ ಹಿಂಗ್ ಆಡಿಸ್ತಾಳ ನೋಡು.
ಹಾ, ಅವಾಗ ಬರಲ್ಲ ಅಂತ ಅರ್ಥ.
ಬರಲ್ಲ ಅಂತ.
ಹಾ.
ಏ ಹಿಂಗಾಗಲ್ಲಮ್ಮ, ಏನೋ ಮಾಡ್ಬೇಕು ಅಂತಂತಂದ್ರೆ ಆವಾಗ ಹಿಂದಕ್ಕೆ ತಲೆಗೆ ಹಿಂದೆ ಹಿಂದ್ಗಡೆಗಾಸ್ ಬಾ ಹೋಗೋಣ ಅಂತ ಹಿಂದ್ಗಡೆಯಿಂದ ಕರೆಯೋದು.
ಹಾ. ಹಾ. ಅವ್ರು ಕರೆಯೋದು ಸಿಗ್ನಲ್.
ಹಾ, ಸಿಗ್ನಲ್.
ಆ ತರ.
ಆ ತರ.
ಓ, ತಲೆ ಮೇಲೆ ಹಿಂಗ್ ಕೈ ಆಡಿಸ್ಕೊಂಡ್ರೆ ಆ ತರ ಸಿಗ್ನಲ್.
ಹಾ, ಆ ತರ ಆ, ಹಿಂದ್ಗಡೆಯಿಂದ ಬಾ ಹೋಗೋಣ, ನಾನು ಹಿಂದಿಂದ ಬರ್ತೀನಿ ಅಂತ.
ಸರಿ ಸರಿ, ಓಕೆ ಓಕೆ.
ಬನ್ನಿ ಹಾಗಾದ್ರೆ ಶುರು ಮಾಡೋಣ.
ಎಷ್ಟು ಮನೆ ಹಾಳು ಮಾಡಿದ್ದೆ ತಾತ ನೀನು?
ಮುತ್ಯ ಅಲ್ಲ ನೀ.
ಮಿಂಡ್ರಿ ಮುತ್ಯ. ತಾತ ತಲೆ ಮೇಲೆ ಕೈ ಆಡ್ಸಿ ಆಡ್ಸಿ ತಲೆ ಮೇಲೆ ಎಲ್ಲ ಖಾಲಿಯಾಗಿದೆ.
ತಾತ ನೋ ಗೂಟ.
ಸರ್, ಇದು ರಾಂಗ್ ನಂಬರ್, ಯಾರ್ಗ ಫೋನ್ ಮಾಡಿದ್ರೆ ದಯವಿಟ್ಟು ಕಟ್ ಮಾಡಿ. ಆ ಮಂಜನಲ್ಲ ಅರಪ್ಪ ಇಡ್ಲೇ ಬೇಡ.
Let's go.
Indian IShowSpeed. ಈ ವಿಷಯ ಏನಾದ್ರೂ ತಮ್ಮನ್ನಗೆ ಗೊತ್ತಾದ್ರೆ ಸತ್ತೇ ಹೋಗ್ತಾಳೆ ತಮ್ಮನ್ನ.
Let's go. ಏನ್ರೋ ಈ ಪೇಜ್ ಅಡ್ಮೈನ್ ಇಷ್ಟೊಂದು ಬರ್ಗೌಟವನೆ?
ಹೋ, ಯಾವ ಮೂಲೆಯಿಂದ ಗೊತ್ತಾಗಿಲ್ಲ.
ಶಾಟಾನೂ ಇಲ್ಲ. ಕನ್ನಡ ಕೋತಿ. ಸೊ ಫ್ರೆಂಡ್ಸ್, ಪೂರ್ತಿ ವಿಡಿಯೋ ನೋಡೋದಕ್ಕೆ ನಿಮಗೆ ದಿಲ್ ಸೆ thank you. ಮತ್ತೆ ವಿಡಿಯೋ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತೆ ಯಾರೆಲ್ಲ ಲೈಕ್ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ರಿ ಮಾರ್ರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಟಾಟಾ, ಬೈ ಬಾಯ್.